ಪ್ರಣಾಮ ವೀಕ್ಷಕರೇ, vishwaplus TVಗೆ ಸ್ವಾಗತ. ಮತ್ತೊಮ್ಮೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮೂಡಾ ನಿವೇಶನಗಳ ಹಂಚಿಕೆಯಲ್ಲಿ ನಡೆದಿರುವ ಹಗರಣಗಳ ವಿಚಾರ ಮಾತಾಡೋಣ. ಮೂಡಾ ಸೈಟುಗಳ ಹಂಚಿಕೆಯಲ್ಲಿ ಮುಖ್ಯಮಂತ್ರಿ siddaramaiah ಅಧಿಕಾರದ ದುರುಪಯೋಗ ಮಾಡಿದ್ದಾರೆ. ಅವರ ಪತ್ನಿಗೆ ಇಲ್ಲಿ ನಿವೇಶನಗಳ ಹಂಚಿಕೆಯಾಗಿದ್ದು ಭಾರೀ ಅಕ್ರಮಕ್ಕೆ ಪ್ರಧಾನ ಕಾರಣ. ಇದರ ವಿರುದ್ಧ ತನಿಖೆ ಆಗಬೇಕು ಎಂದು ರಾಜಭವನಕ್ಕೆ ಫಿರ್ಯಾದು ಸಲ್ಲಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಅಬ್ರಹಾಂ ಎಂಬುವ ವ್ಯಕ್ತಿಯೊಬ್ಬರು ರಾಜ್ಯಪಾಲರಿಗೆ ಮನವಿ ಮಾಡಿದ್ದರು. ಅದಕ್ಕೆ ಸ್ಪಂದಿಸಿದ್ದ ರಾಜ್ಯಪಾಲರು ಕರ್ನಾಟಕ ಮುಖ್ಯಮಂತ್ರಿಗೆ ಅದೇ ದಿನ ಶೋಕಾಸ್ ನೋಟಿಸ್ ಕೂಡ ಕೊಟ್ಟಿದ್ದರು. ಇದಕ್ಕೆ ಪ್ರತಿರೋಧವೆಂಬಂತೆ ಮುಖ್ಯಮಂತ್ರಿಗಳು ತಮ್ಮ ಸೂಚನೆಯಂತೆ ಮಂತ್ರಿ ಪರಿಷತ್ ರಾಜಭವನದ ನೋಟಿಸ್ ವಿರುದ್ಧ ಒಂದು ಸಾಲಿನ ನಿರ್ಣಯ ಕೈಗೊಂಡು ನೋಟಿಸ್ ಹಿಂದಕ್ಕೆ ಪಡೆಯಬೇಕು ಎಂದು ಉತ್ತರ ನೀಡಿತ್ತು. ಇದೆಲ್ಲ ಹಿಂದಿನ ಕತೆ. ಲೇಟೆಸ್ಟ್ ಏನಾಗ್ತಿದೆ ಅಂತ ನೋಡೋಣ ಅಲ್ವೇ? ಮೂಡಾ ಹಗರಣ ಅನಾಯಾಸವಾಗಿ ಪ್ರತಿಪಕ್ಷಗಳಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಈ ಅಸ್ತ್ರ ಬಳಸಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು NDA banner ಹಿಡಿದು siddaramaiah ರಾಜೀನಾಮೆ, ಕಾಂಗ್ರೆಸ್ ಸರ್ಕಾರದ ಅಸ್ಥಿರಕ್ಕೆ ಮುಂದಾಗಿವೆ. ಇದರ ಸಾಕ್ಷಿ ಬೆಂಗಳೂರು ಟು ಮೈಸೂರು ಚಲೋ ಪಾದಯಾತ್ರೆ. ಮತ್ತೊಂದೆಡೆ ದೆಹಲಿಯಲ್ಲಿ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ನಡೆಸಿ ಪ್ರಾಸಿಕ್ಯೂಷನ್ನಿನ ಪರ ವಿರೋಧ ಸಾಧಕ ಬಾಧಕಗಳ ರೂಟ್ ತಿಳಿದುಕೊಂಡು ಮರಳಿ ರಾಜಭವನಕ್ಕೆ ಸೋಮವಾರ ಸಂಜೆ ಬಂದಿಳಿದಿದ್ದಾರೆ ರಾಜ್ಯಪಾಲ ಗೆಹ್ಲೋತ್. ಮಂಗಳವಾರ ಬೆಳ್ಳಂಬೆಳಿಗ್ಗೆ ಈಗ ಪ್ರಾಸಿಕ್ಯೂಷನ್ಗೆ ರೀಆಕ್ಟಿವೇಶನ್ ತರಲು ಫಿರ್ಯಾದುದಾರ ಅಬ್ರಹಾಂ ಮತ್ತೆ ರಾಜಭವನದ ಅಂಗಳಕ್ಕೆ ಬಂದಿದ್ದಾರೆ. ಸಿಎಂ ವಿರುದ್ಧ ತಮ್ಮ ಬಳಿ ಸಂಗ್ರಹಿಸಿರುವ ಮೂಡಾ ಅಕ್ರಮದ ಹೆಚ್ಚುವರಿ ದಾಖಲೆಗಳನ್ನೇ ರಾಜ್ಯಪಾಲರಿಗೆ ಮುಟ್ಟಿಸಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ದುರುಪಯೋಗವು ಸರ್ಕಾರದ ತಲೆ ಮೇಲೆ ಬಂದಿರುವ ಆರೋಪ. ಆದರೆ ನೇರವಾಗಿ siddaramaiah ಪರಿವಾರದ ಸದಸ್ಯರು ಭಾಗಿಯಾಗಿದ್ದಾರೆ ಎಂಬುವ ಮೂಡಾ ನಿವೇಶನ ಹಗರಣ ಮಾತ್ರ ಮುಖ್ಯಮಂತ್ರಿ siddaramaiah ಅವರನ್ನು ಸಂದಿಗ್ಧದಲ್ಲಿ ಸಿಲುಕಿಸಿದೆ. ಹಾಗೆ ಸಿದ್ದರಾಮಯ್ಯನವರು ತಮ್ಮ 4 ದಶಕಗಳ ರಾಜಕೀಯ ಬದುಕಿನಲ್ಲಿ ಮೂಡಾದಂತಹ ಆಪಾದನೆ ಎಂದೂ ಉರುಳಾಗಿ ಎಳೆದುಕೊಂಡವರಲ್ಲ. siddaramaiah ತಾನು ನಿರಪರಾಧಿ ಎಂದೇ ಹೇಳುತ್ತಿದ್ದರೂ ಪ್ರತಿಪಕ್ಷಗಳ ಡಂಗುರ ಮತ್ತು ಪ್ರಾಸಿಕ್ಯೂಷನ್ ಈ ಎರಡೂ ಹೆಜ್ಜೆಗಳು ಅವರನ್ನು ಅಧೀರರನ್ನಾಗಿಸಿದ್ದಂತೂ ಸತ್ಯ. ಒಂದು ಹಂತದಲ್ಲಿ ನಿಜವೂ ಆಗ್ತಾ ಇದೆ. ಆದರೆ ದೆಹಲಿಗೆ ಕರೆಸಿಕೊಂಡು ವಾಕ್ಚಾಟಿ ಬೀಸಿದ್ದ AICC high command ಇದ್ದಕ್ಕಿದ್ದಂತೆ ತನ್ನ ಪ್ರತಿನಿಧಿಗಳನ್ನು ಕರ್ನಾಟಕಕ್ಕೆ ಕಳುಹಿಸಿ ಭುಜಬಲನಾಗಿ ತಾನಿದ್ದೇನೆ ಎಂದು ಶಕ್ತಿ ತುಂಬಿದೆ siddaramaiah ಅವರಿಗೆ. ಇದಾದ ಘಳಿಗೆಯಿಂದ siddaramaiah ನೈತಿಕ ಸಂಘರ್ಷಕ್ಕೆ ಇಳಿದಿದ್ದಾರೆ. ತಾನು ಸಾಚ ಎಂದು ಪ್ರೂವ್ ಮಾಡ್ತಾರಾ ಕಾಲವೇ ನಿರ್ಣಯಿಸಲಿದೆ. ಬದಲಾದ ರಾಜಕೀಯ ವಾತಾವರಣದಲ್ಲಿ siddaramaiah ಅಪರಾಧಿ ಎಂದು ಸಾಬೀತುಪಡಿಸಲು ಪ್ರತಿಪಕ್ಷಗಳು ಕಾಂಗ್ರೆಸ್ ಹಾಗೂ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ನಿರಂತರ ಹೋರಾಟ ರೂಪಿಸಿದರೆ, ಇದ್ದ ಅಧಿಕಾರದ ಚುಕ್ಕಾಣಿ ಒಬ್ಬ ವ್ಯಕ್ತಿಗಾಗಿ ಕಳೆದುಕೊಳ್ಳಲು ಒಲ್ಲದ ಎಐಸಿಸಿ ಆಗ siddaramaiah ಸ್ಥಾನ ಬಿಡುವಂತೆ ಆಗ್ರಹಿಸಬಹುದು. ಈ ನಿರ್ಣಯದ ವಿರುದ್ಧ ಅಹಿಂದ ಅಸ್ತ್ರ ಪ್ರಯೋಗಿಸಿ siddaramaiah ಸೆಡ್ಡು ಹೊಡೆಯಲೂಬಹುದು. ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಬರುವುದಾದರೆ, ದೆಹಲಿಯಲ್ಲಿ ಸಾಂವಿಧಾನಿಕ ಸಾಧಕ ಬಾಧಕ ಒಟ್ಟು ಹಾಕಿಕೊಂಡು ಬಂದಿರುವ ರಾಜ್ಯಪಾಲರು ತರಾತುರಿಯಲ್ಲಿ ಅಬ್ರಹಾಂ ಅವರಿಗೆ ಅನುಮತಿ ಕೊಟ್ಟರೆ ಈ ಪ್ರಾಸಿಕ್ಯೂಷನ್ ಸಂಸತ್ತಿನಲ್ಲಿ ಕೋಲಾಹಲ ಎಬ್ಬಿಸುವುದು ಅಷ್ಟೇ ನಿಶ್ಚಿತ. ರಾಜ್ಯಪಾಲರ ಈ ತೀರ್ಮಾನ ಆಗಸ್ಟ್ 19ರ ತನಕ ಕೋಲ್ಡ್ ಸ್ಟೋರ್ನಲ್ಲಿದ್ದರೆ ಸೂಕ್ತವೆಂದು ಕೇಂದ್ರ ಸೂಚಿಸಿದರೆ, ತಿಂಗಳಾಂತ್ಯದವರೆಗೆ ಮುಡಾ ಹಗರಣ ಪ್ರಾಥಮಿಕ ಹಂತದಲ್ಲೇ ಧ್ವನಿಸುತ್ತಾ ಇರಲಿದೆ. ಒಮ್ಮೆ ರಾಜ್ಯಪಾಲರು ತಮ್ಮ ನಿರ್ಣಯ ಪ್ರಕಟಿಸಿದ ಬಳಿಕ ಕರ್ನಾಟಕದ ರಾಜಕೀಯದ ದಿಕ್ಕು ಬದಲಾಗುತ್ತದೆ ಎಂಬುದು ನಿಶ್ಚಿತ. ಈಗ ಇದು ನಿಮ್ಮ ಅಭಿಪ್ರಾಯದ ಪಲ್ಸ್ ಟೈಮ್. ಹೇಳಿ ಪ್ರೇಕ್ಷಕರೇ, siddaramaiah ತಾನು ಶುದ್ಧ ಹಸ್ತ ಅಂತ ಸಾಬೀತುಪಡಿಸಿ ಕುರ್ಚಿ ಉಳಿಸ್ಕೊಳ್ತಾರೋ ಅಥವಾ ಕಳೆದುಕೊಳ್ತಾರೋ? ಒಂದೊಮ್ಮೆ siddaramaiah ಅಧಿಕಾರ ಬಿಟ್ಟರೆ ಕಾಂಗ್ರೆಸ್ನಿಂದ ಯಾರು ಸಿಎಂ ಕುರ್ಚಿಗೆ ಬರಬೇಕು? ಕಮೆಂಟ್ ಮಾಡಿ ತಿಳಿಸಿ. Political bureau, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.